ಕಾಮನ್ ಕೋಲ್ಡ್ ಯಾವುದರಿಂದ ಆಗುತ್ತೆ ಅಂತ ಹೇಳಿದ್ರೆ ನೈಂಟಿ ಪರ್ಸೆಂಟ್ ವೈರಸ್ಸಿಂದ ಆಗುತ್ತೆ. ಸುಮಾರು ಇನ್ನೂರು ಇನ್ನೂರೈವತ್ತಕ್ಕಿಂತ ಹೆಚ್ಚು ವೈರಸ್ಗಳವೆ, ಅದರಿಂದ ಆಗುತ್ತೆ. ಸಿಮ್ಟಮ್ಸ್ ಮೊದಲು ಗಂಟಲು ತುರಿಕೆಯಿಂದ ಸ್ಟಾರ್ಟ್ ಆಗ್ಬೋದು, ಮತ್ತು ಮೂಗು ಸೋರೋದು, ಮೂಗು ಕಟ್ಟೋದು, ನೆಕ್ಸ್ಟ್ ಕೆಮ್ಮು, ಮತ್ತು ಸ್ವಲ್ಪ ಜ್ವರ ಇರ್ಬೋದು, ಮೈಕೈ ನೋವು ಇರ್ಬೋದು, ಜಾಯಿಂಟ್ ಪೇನ್ಸು, ಮತ್ತು ಸುಸ್ತಾಗೋದು, ಹಸಿವು ಕಡಿಮೆ ಆಗೋದು, ಈ ಥರ ಲಕ್ಷಣಗಳು ಕಾಣುತ್ತೆ. ಈ ಲಕ್ಷಣಗಳು ಅಟ್ಲೀಸ್ಟ್ ಮೂರು ದಿನ ಇರುತ್ತೆ, ಕೆಲವರಿಗೆ ಎಂಟು ಹತ್ತು ದಿನವರೆಗೂ ಇರ್ಬೋದು. ಆದರೆ ಅದಕ್ಕಂತ ಗಾಬರಿ ಆಗುವಂಥದ್ದು ಏನಿರಲ್ಲ. ಯಾವ ಪೇಷಂಟ್ಸ್ಗೆ ಇದು ಸೀರಿಯಸ್ ಆಗ್ಬೋದು ಅಂತ ನೋಡಿದರೆ ಅವ್ರಿಗೆ ಮೊದಲೇ ಏನಾದರೂ ಬೇರೆ ತೊಂದರೆ ಇದ್ದರೆ, ಡಯಾಬಿಟಿಸ್ ಆಗಿರ್ಬೋದು, ಅಥವಾ ಹಾರ್ಟ್ ತೊಂದರೆ ಏನಾದರೂ ಇದ್ದರೆ, ಅಥವಾ ಕಿಡ್ನಿ ತೊಂದರೆ ಇದ್ದರೆ, ಮತ್ತು ಉಸಿರಾಟದ ತೊಂದರೆ ಏನಾದರೂ ಇದ್ದರೆ, ಶ್ವಾಸಕೋಶದ ತೊಂದರೆ, ಈ ಥರ ಕಾಯಿಲೆಗಳು ಮೊದಲೇ ಏನಾದರೂ ಇದ್ದರೆ ಆ ಆ ಥರ ಪೇಷಂಟ್ಸ್ಗೆ ಇದೇ ಕಾಮನ್ ಕೋಲ್ಡ್ ಸೀರಿಯಸ್ ಆಗೋ ಚಾನ್ಸಸ್ ಇರುತ್ತೆ. ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಷ್ಟೇ ತೊಗೊಳ್ಳೋದು, ಯಾವುದೇ ಆ್ಯಂಟಿಬಯೋಟಿಕ್ ಉಪಯೋಗ ಆಗೋದಿಲ್ಲ. ಸೊ ಆ್ಯಂಟಿಬಯೋಟಿಕ್ಸ್ ಸುಮ್ಮನೆ ತೊಗೊಳ್ಳೋದನ್ನು ಅವಾಯ್ಡ್ ಮಾಡಬೇಕು. ಬೇರೆ ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದರೆ ಜ್ವರ ಬಂದರೆ ಪ್ಯಾರಾಸೆಟಮಾಲ್ ತೊಗೋಬೋದು, ಕೆಮ್ಮು ನೆಗಡಿ ಆ ಥರ ಇದ್ದಾಗ ಕೆಮ್ಮಿಗೆ ಸಿರಪ್ ತೊಗೋಬೋದು, ಮತ್ತು ನೆಗಡಿಗೆ ಆ್ಯಂಟಿ ಹಿಸ್ಟಮಿನಿಕ್ಸ್ ಅಂತೀವಿ, ಅಂದರೆ ಕ್ಲೋರ್ಫೆನಿರಮೈನ್, ಲಿವೋಸಿಟ್ರಸಿನ್, ಈ ಥರ ಟ್ಯಾಬ್ಲೆಟ್ಸ್ ತೊಗೋಬೋದು. ಇದೆಲ್ಲ ತೊಗೊಂಡ್ರು ಮತ್ತು ಗಂಟ್ಲು ತುರಿಕೆ ಆ ಥರ ಇದ್ದಾಗ ಗಾರ್ಗ್ಲಿಂಗ್ ಮಾಡ್ಬೋದು, ಸ್ವಲ್ಪ ಒಂದು ಸಾಲ್ಟ್ ವಾಟ್ರಲ್ಲಿ ಗಾರ್ಗ್ಲಿಂಗ್ ಮಾಡ್ಬೋದು. ಈ ಥರ ಎಲ್ಲ ಮಾಡಿದಾಗ ಸಿಮ್ಟಮ್ಸ್ ಎಲ್ಲ ಸ್ವಲ್ಪ ಇಂಪ್ರೂವ್ ಆಗುತ್ತೆ.